ನನ್ನ ಆತ್ಮೀಯ ಸ್ನೇಹಿತರೇ, ಸಹೋದರ ಸಹೋದರಿಯರೇ, ಮತ್ತೊಮ್ಮೆ ನಿಮ್ಮೊಂದಿಗೆ ದೇವರ ಮಾತನ್ನು ಹಂಚುವುದಕ್ಕೆ ಕೃಪೆ ಮಾಡಿಕೊಟ್ಟಂಥ ದೇವರಿಗೆ ಸ್ತೋತ್ರವಾಗಲಿ. ಪ್ರಿಯ ದೇವರ ಮಕ್ಕಳೇ, ದೇವರ ವಾಕ್ಯದಲ್ಲಿ ಸತ್ಯವೇದದಲ್ಲಿ ಯೆಹೋಶುವನ ಪುಸ್ತಕದ ನಾವು ಇಪ್ಪತ್ನಾಲ್ಕನೇ ಅಧ್ಯಾಯ ಹದಿನೈದನೇ ವಚನದ ಆ ಒಂದು ವಾಕ್ಯವು ಯೆಹೋಶುವನು ಒಂದು ದೊಡ್ಡ ತೀರ್ಮಾನದೊಂದಿಗೆ ನಾನು ನನ್ನ ಮನೆಯವರು ಯೆಹೋವನನ್ನು ಸೇವಿಸುವೆವು ಅನ್ನುವಂಥ ಮಾತಿನ ಒಳಗಡೆ ಇನ್ನೊಂದು ಸತ್ಯಾಂಶವನ್ನು ದೇವರ ಆತ್ಮ ನಮಗೆ ತಿಳಿಸಿಕೊಡೋದಕ್ಕೆ ಬಂದಿರುವಾಗ ನಾವೆಲ್ಲರೂ ಕೂಡ ಹೃದಯಪೂರ್ವಕವಾಗಿ ಮತ್ತು ಬಹಳ ಆಸಕ್ತಿಯಿಂದ ಈ ಮಾತನ್ನು ನಾವು ಕೇಳೋದಕ್ಕೆ ನಮ್ಮನ್ನು ನಾವು ಆತನಿಗೆ ಸಮಯವನ್ನು ಕೊಟ್ಟು ನಾವು ಕೇಳಿಸಿಕೊಳ್ಳೋಣ. ಆ ಒಂದು ನಾನು ನನ್ನ ಮನೆಯವರು ಯೆಹೋವನನ್ನು ಸೇವಿಸುವೆ ಅನ್ನೋದ್ರೊಳಗಡೆ ಇವಾಗಲೇ ಮೊದಲನೆಯ ಒಂದು ಕ್ರೈಸ್ತಿಯ ಮೌಲ್ಯವನ್ನು, ಅದರ ವಿವರಣೆಯನ್ನು ನಾವು ಕೇಳಿಸಿಕೊಂಡಿದ್ದೇವೆ. ಕೀರ್ತನೆಗಳ ಪುಸ್ತಕದಲ್ಲಿ ನಾವು ಮೊದಲನೇ ಅಧ್ಯಾಯ ಎರಡನೇ ವಚನದಲ್ಲಿ ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವನಾಗಿ ಅದನ್ನು ಹಗಲು ಧ್ಯಾನಿಸ್ತಿರುವ ನಾವು ಎಷ್ಟೋ ಧನ್ಯನೆಂಬುದಾಗಿ ನಾವು ಅದನ್ನು ಧ್ಯಾನ ಮಾಡಿಕೊಂಡು ಬಂದಿದ್ದೇವೆ. ಮಾತ್ರವಲ್ಲ, ಈ ಸಮಯದಲ್ಲಿ ನಿಮ್ಮೊಟ್ಟಿಗೆ ಇನ್ನೊಂದು ಕ್ರೈಸ್ತಿಯ ಅತಿಶ್ರೇಷ್ಠವಂತ ಮೌಲ್ಯವನ್ನು, ಅದರ ಒಂದು ವಿವರಣೆಯನ್ನು ನಿಮ್ಮ ಮುಂದಿಗೆ ನಾನು ಹಂಚಿಕೊಳ್ಳೋದಕ್ಕೆ ನಾನು ಇಷ್ಟಪಡುವಂತನಾಗಿದ್ದೇನೆ. ಆ ಒಂದು ಎರಡನೇ ಮೌಲ್ಯ ಏನೆಂಬುದಾಗಿ ನೋಡೋದಾದರೆ ಸತ್ಯವೇದದಲ್ಲಿ ನಾವು ನೋಡ್ತೇವೆ. ಕೀರ್ತನೆಗಳ ಪುಸ್ತಕ ನೂರ ನಲವತ್ತೈದನೇ ಅಧ್ಯಾಯದ ಅದರಲ್ಲಿ ಎರಡನೇ ವಚನವನ್ನು ನಾವು ಓದಿಕೊಳ್ಳೋಣ. ದಿನಂಪ್ರತಿ ನಿನ್ನನ್ನು ಕೀರ್ತಿಸುವೆನು, ನಿನ್ನ ನಾಮವನ್ನು ಯುಗ ಯುಗಾಂತರಗಳಲ್ಲಿಯೂ ಸ್ತುತಿಸುವೆನು. ಹೌದು ಪ್ರಿಯರೇ, ಭಕ್ತನಾಗಿರುವಂತಹ ದಾವೀದನು ದಿನಂಪ್ರತಿ ನಿನ್ನನ್ನು ಕೀರ್ತಿಸುವೆನು. ವರ್ಷಕ್ಕೊಂದು ಸಾರಿ ಅಲ್ಲ, ತಿಂಗಳಿಗೊಂದು ಸಾರಿ ಅಲ್ಲ, ವಾರಕ್ಕೊಂದು ಸಾರಿ ಅಲ್ಲ, ಅಥವಾ ಸೇವಕರು ಬಂದಾಗ ಮಾತ್ರವೇ ಅಲ್ಲ, ನಾನು ನನ್ನ ಮನೆಯವರು ದಿನಂಪ್ರತಿ ಶಾರೀರಿಕವಾದ ರೀತಿಯಲ್ಲಿ ನಾವು ದಿನಂಪ್ರತಿ ಹೇಗೆ ಅದಕ್ಕೆ ಅವಸರವಾಗಿರುವಂಥ ಕಾರ್ಯಗಳನ್ನು ನಾವು ಪೂರೈಸ್ತೀವೋ, ದೇವರು ಪ್ರತಿದಿನ ತನ್ನ ಭಕ್ತರ ಮೂಲಕವಾಗಿ ಅಥವಾ ತನ್ನ ಆತನ ಮಕ್ಕಳ ಮೂಲಕವಾಗಿ ಆತನ ಸಂತೋಷ ಪಡುವಂಥ ಒಂದು ಅನೇಕ ಕಾರ್ಯಗಳಲ್ಲಿ ಇನ್ನೊಂದು ಕಾರ್ಯವೇನಂತಂದರೆ ಆತನಿಗೆ ಹೊಗಳುವಂಥದ್ದು, ಆತನ ಮಹಿಮೆ ಪಡಿಸುವಂಥದ್ದು, ಅದನ್ನು ಘನಪಡಿಸುವಂಥದ್ದು, ಸ್ತುತಿಸುವಂಥದ್ದು, ಭಜಿಸುವಂಥದ್ದು, ಕೀರ್ತಿಸುವಂಥದ್ದು, ಆರಾಧಿಸುವಂಥದ್ದು. ದೇವರು ತನ್ನ ಮಕ್ಕಳ ಮೂಲಕವಾಗಿ ಇದು ಬಹಳ ಇಷ್ಟಪಡ್ತಾನೆ ಮತ್ತು ಅದನ್ನು ಸಂತೋಷ ಪಡುವಂತನಾಗಿದ್ದಾನೆ. ಹಾಗಾಗಿ ಕೆಲವೊಂದು ಅನೇಕ ಕ್ರೈಸ್ತ ಭಕ್ತರಾಗಿರುವಂತಹ ಕುಟುಂಬಗಳಲ್ಲಿ ಕುಟುಂಬವಾಗಿ ಒಂದು ವೇಳೆ ಕುಟುಂಬ ಪ್ರಾರ್ಥನೆಯಲ್ಲಿ ಒಟ್ಟಾಗಿ ಸೇರಿ ಆತನ್ನು ಆರಾಧಿಸುವಂಥ ಒಂದು ಕಾರ್ಯವನ್ನು ಜರುಗುತ್ತದೆ, ಜರುಗುತ್ತಾ ಇದೆ. ದೇವರಿಗೆ ಮಹಿಮೆ ಆಗಲಿ. ಆದರೆ ಇಲ್ಲಿ ವ್ಯಕ್ತಿಗತವಾದ ರೀತಿಯಲ್ಲಿ ಕೂಡ ನಾವು ದಿನಂಪ್ರತಿ ಆತನನ್ನು ಕೀರ್ತಿಸುವಂಥ ಒಂದು ಕಾರ್ಯದಲ್ಲಿ ನಾವು ಮುಂದೆ ಸಾಗುವಂಥದ್ದು ಆತನ ಇಷ್ಟಪಡುವಂತನಾಗಿದ್ದಾನೆ. ಸತ್ಯವೇದದಲ್ಲಿ ನಾವು ನಾವು ಭಕ್ತನಾಗಿರುವಂಥ ದಾವೀದನ್ನು ನೋಡುವಾಗ ಆತನ ದಿನಕ್ಕೆ ಆತನ ನೀತಿ ವಿಧಿಗಳಿಗೋಸ್ಕರವಾಗಿ ದಿನಕ್ಕೆ ಏಳಾವರ್ತಿ ಆತನು ಕೊಂಡಾಡುವಂಥ ಅಥವಾ ಆತನ್ನು ಹೊಗಳುವಂಥ, ಮಹಿಮೆ ಪಡಿಸುವಂಥ, ಸ್ತುತಿಸುವಂಥ, ಕೀರ್ತಿಸುವಂಥ ಒಬ್ಬ ಭಕ್ತನಾಗಿದ್ದನು. ಆತನು ಚಿಕ್ಕಂದಾಗಿನಿಂದಲೂ ಆತನ ಅದು ಏಳು ತಂತಿಯ ಆ ಒಂದು ಗಿಟಾರನ್ನು ಆತನು ತೆಗೆದುಕೊಂಡು, ಆ ಒಂದು ವಾದ್ಯವನ್ನು ತೆಗೆದುಕೊಂಡು ಆತನು ತನ್ನ ಕುರಿಗಳನ್ನು ಆತನು ಮೇಯಿಸುತ್ತಾ ಆ ಕಾಡಿನಲ್ಲಿ ಆತನು ಅನೇಕ ಕೆಲವೊಂದು ಕಾರ್ಯಗಳನ್ನು ಅಥವಾ ಮೃಗಗಳನ್ನು, ಕೆಲವೊಂದು ಕಷ್ಟಗಳನ್ನು, ಕೆಲವೊಂದು ಬಾಧೆಗಳನ್ನು ಆತನಿಂದ ದೂರ ಹೋಗುವಂಥ ಸಂದರ್ಭಗಳಲ್ಲಿ ಆತನು ಹೆಚ್ಚಾಗಿ ದೇವರನ್ನ ಸ್ತುತಿಸುವುದರ ಮೂಲಕವಾಗಿ ದೇವರು ಆ ಸ್ತುತಿಸುವಂಥ ಅಥವಾ ಕೀರ್ತಿಸುವಂಥ ಕಾರ್ಯವನ್ನು ದೇವರು ಮೆಚ್ಚಿ ಆತನಿಗೆ ಉಂಟಾಗುತ್ತಿರುವಂಥ ಅನೇಕ ಕಷ್ಟಗಳಿಂದ ಆತನ್ನು ಬಿಡಿಸುವಂಥದ್ದರ ಒಂದು ಕಾರ್ಯದಲ್ಲಿ ಆ ಸ್ತುತಿ ಅಥವಾ ಕೀರ್ತಿಸುವಂಥ ಒಂದು ಕಾರ್ಯವು ಅದು ಬಹಳ ಶ್ರೇಷ್ಠವಾಗಿತ್ತು. ದೇವರು ಆತನು ಆ ಸ್ತುತಿಸುವಂಥದ್ದನ್ನು ಅಥವಾ ಆತನನ್ನು ಕೀರ್ತಿಸುವಂಥ ಒಂದು ಕಾರ್ಯವನ್ನು ಆತನು ಗ್ರಹಿಸಿಕೊಂಡು ಆತನು ಬಹಳ ಸಂತೋಷಪಟ್ಟು ಅನೇಕ ಇಕ್ಕಟ್ಟಿನ ಪರಿಸ್ಥಿತಿಗಳಲ್ಲಿ ಆತನು ಸಿಕ್ಕಾಕೊಂಡಿರುವಾಗ ದೇವರು ಅವುಗಳನ್ನು ಬಿಡಿ ಬಿಡುಗಡೆ ಮಾಡಿದನೆಂಬುದಾಗಿ ನಾವು ನೋಡುವಂತರಾಗಿದ್ದೇವೆ. ಆತನು ಚಿಕ್ಕವನಾಗಿರುವಾಗಲೂ ಅಥವಾ ಯೌವನಸ್ಥನಾಗಿರುವಾಗಲೂ ಮಾತ್ರವಲ್ಲ, ಆತನು ಮದುವೆ ಆದಾಗಲೂ ಮತ್ತು ಆತನು ತನ್ನ ಒಂದು ಮಗನಿಂದ ಅಬ್ಷಾಲೋಮನ ಮೂಲಕವಾಗಿ ಕೆಲವೊಂದು ಸಮಸ್ಯೆಗೆ ಒಳಗಾಗಿ ಆತನು ಕಾಡಿನ ಸ ಕಾಡಿನ ಮಧ್ಯದಲ್ಲಿರುವಾಗ ಮತ್ತು ಇನ್ನೊಂದು ಸಾರಿ ಸೌಲನಿಂದಲೂ ಕೂಡ ಆತನಿಗೆ ಕೆಲವೊಂದು ಸಂಕಷ್ಟಗಳು ಒಳಗಾದಾಗ ಆತನು ಕಾಡಿನ ಮಧ್ಯದಲ್ಲಿ ಇರುವಾಗ ತನ್ನ ಹೆಂಡತಿ ತನ್ನ ಮಕ್ಕಳೊಟ್ಟಿಗೆ ತನ್ನ ಆ ಕೆಲವೊಂದು ಸೈನಿಕರೊಟ್ಟಿಗೆ ಆತನು ಆ ಕಾಡಿನ ಮಧ್ಯದಲ್ಲಿ ಎಷ್ಟೋ ಸಾರಿ ಆತನು ದೇವರನ್ನು ಆತನು ಕೀರ್ತಿಸುವಂತನಾಗಿದ್ದನು, ಎಷ್ಟು ಆತನು ಸ್ತುತಿಸುವಂತನಾಗಿದ್ದನು, ಆತನು ಭಜಿಸುವಂತನಾಗಿದ್ದನು. ಈ ಒಂದು ಕಾರ್ಯವನ್ನು ದೇವರು ಆತನು ಬಹಳ ಸಂತೋಷದಿಂದ ಆ ಕಾರ್ಯಗಳನ್ನು ಆತನು ನೋಡುವಂಥವರಾಗಿದ್ದರು. ಹಾಗಾಗಿ ಅನೇಕ ಆ ಕಷ್ಟಗಳಿಂದ, ಕಣ್ಣೀರುಗಳಿಂದ, ಬಾಧೆಗಳಿಂದ, ಶತ್ರುಗಳಿಂದ, ಸೌಲೆಂಬಂಥ ರಾಜನಿಂದ ಮಾತ್ರವಲ್ಲ ಅಬ್ಷಾಲೋಮನಿಂದ ಹೀಗೆ ಆತನು ಆ ಒಂದು ಪಟ್ಟಣವನ್ನು, ಅರಮನೆಯನ್ನು ಬಿಟ್ಟು ಆತನು ಕಾಡಿನಲ್ಲಿ ಆತನು ಸುತ್ತಾಡುವಂಥ ಸಂದರ್ಭದಲ್ಲಿ ಪುನಃ ಆತನನ್ನು ಆ ಒಂದು ನಾಡಿಗೆ ಅಥವಾ ಅರಮನೆಗೆ ಅಥವಾ ಯೆರೂಸಲೇಮಿಗೆ ನಡೆಸಲ್ಪಟ್ಟಂಥ ಅನೇಕ ಕಾರ್ಯಗಳಲ್ಲಿ ದೇವರು ಸಂತೋಷ ಪಡಿ ಪಡುವಂಥ ಅನೇಕ ಆ ಮೌಲ್ಯಗಳಲ್ಲಿ ಒಂದು ಮೌಲ್ಯವು ಆ ಭಕ್ತನಲ್ಲಿ ಕಂಡಿರುವಂಥದ್ದು ಆತನು ದಿನಂಪ್ರತಿ ದೇವರನ್ನ ಕೀರ್ತಿಸುವಂಥ ಒಬ್ಬ ಭಕ್ತನಾಗಿದ್ದನು. ನನ್ನ ಪ್ರಿಯ ನನ್ನ ಸಹೋದರಿಯರೇ, ಸಹೋದರರೇ, ಆತನು ತುಂಬ ಇಷ್ಟಪಡುವಂಥ ಒಂದು ಕಾರ್ಯ ಪ್ರತಿ ದಿವಸ, ಪ್ರತಿ ದಿನಂಪ್ರತಿ ದಿನಂಪ್ರತಿ ವ್ಯಕ್ತಿಗತವಾಗಿ ಅಥವಾ ಕುಟುಂಬವಾಗಿ ನಾವು ಆತನನ್ನು ಸ್ತುತಿಸುವಂಥದ್ದು, ಕೀರ್ತಿಸುವಂಥದ್ದು ಆತನು ತುಂಬ ಇಷ್ಟಪಡುವಂತನಾಗಿದ್ದಾನೆ. ಯಾವ ಕುಟುಂಬದಲ್ಲಿ ಅಲ್ಲಿ ಸ್ತುತಿ ಇರ್ತದೋ ನಿಜವಾಗ್ಲೂ ಅಲ್ಲಿ ಸೈತಾನ್ ತೆಗೆದುಕೊಂಡು ಬರುವಂಥ ಅನೇಕ ಸಮಸ್ಯೆಗಳನ್ನು ಆ ಕುಟುಂಬದಿಂದ ದೂರ ಹೋಗುವಂಥವುಗಳಾಗಿದೆ. ಯಾರ ಅನೇಕ ಸರಿ ನಾವು ವಾಕ್ಯದಲ್ಲಿ ನೋಡ್ತೇವೆ, ನನ್ನ ಬಾಯಲ್ಲಿ ನಿನ್ನ ಪ್ರೇಮ, ನಾವು ಅರವತ್ತ್ಮೂರನೇ ಕೀರ್ತನೆ ನಾವು ಒಂದೆರಡು ವಚನಗಳಲ್ಲಿ ಅಲ್ಲಿ ಮೂರನೇ ವಚನದಲ್ಲಿ ನೋಡುವಾಗ, ನಿನ್ನ ಪ್ರೇಮಾನುಭವ ಜೀವಕ್ಕಿಂತಲೂ ಶ್ರೇಷ್ಠ, ನನ್ನ ಬಾಯಿ ಅದು ಕೀರ್ತಿಸುವುದು, ಜೀವಮಾನೆಲ್ಲ ನಿನ್ನನ್ನು ಕೀರ್ತಿಸುವುದು, ಸ್ತುತಿಸುವುದು ಎಂಬುದಾಗಿ ಅಲ್ಲಿ ಭಕ್ತನು ಬರೆಯುವಂಥದ್ದನ್ನು ನಾವು ನೋಡ್ತೇವೆ. ಹೌದು ಪ್ರಿಯ ದೇವರ ಮಕ್ಕಳೇ, ಇವತ್ತು ಕ್ರೈಸ್ತ ಭಕ್ತರಾಗಿರುವಂಥ ನಮ್ಮ ಒಂದು ಕುಟುಂಬದಲ್ಲಿ ಅಥವಾ ಆ ಕುಟುಂಬದಲ್ಲಿ ಇರುವಂಥ ಕುಟುಂಬದವರೆಲ್ಲರೂ ನಾನು ನನ್ನ ಮನೆಯವರು ಅನ್ನುವಂಥದ್ದು ಮಾತಿನ ಒಳಗಡೆ, ಆತನು ಸೇವಿಸುವುದು ಅನ್ನುವಂಥ ಒಂದು ಅರ್ಥದ ಒಳಗಡೆ ದಿನಂಪ್ರತಿ ಆತನನ್ನು ಕೀರ್ತಿಸುವಂಥ ಒಂದು ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಮುಂದೆ ಸಾಗಬೇಕಾಗಿದೆ. ನಾವೆಲ್ಲರೂ ಕೂಡ ಆತನನ್ನು ಹೊಗಳಬೇಕಾಗಿದೆ, ಆತನನ್ನು ಕೀರ್ತಿಸಬೇಕಾಗಿದೆ, ಆತನನ್ನು ಘನಪಡಿಸಬೇಕಾಗಿದೆ, ಆತನನ್ನು ನಾವು ಆರಾಧಿಸಬೇಕಾಗಿದೆ, ಆತನನ್ನು ನಾವು ಹೊಗಳಬೇಕಾಗಿದೆ ಪ್ರಿಯ ದೇವರ ಮಕ್ಕಳೇ. ಅವಾಗ ಆತನ ಸಂತೋಷಪಟ್ಟು ಆ ಕುಟುಂಬಕ್ಕೆ, ಆ ಕುಟುಂಬದಲ್ಲಿರುವಂಥ ಪ್ರತಿಯೊಬ್ಬರಿಗೆ ಆತನು ಆವಾಗಿನ ಆ ಕಾರ್ಯಕ್ಕೆ ಮಾತ್ರವಲ್ಲ, ಆತನು ಮುಂದಿನ ಒಂದು ಭವಿಷ್ಯದ ಕಾಲ ಕೂಡ ಆ ಒಂದು ಕೀರ್ತಿಸುವಂಥದ್ರ ಹಿಂದಿರುವಂಥ ಒಂದು ಆಶೀರ್ವಾದಗಳನ್ನು ಆತನು ಕೂಡಿಸಿಟ್ಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಇವತ್ತು ನಮ್ಮ ಮೊಬೈಲಲ್ಲಿ, ನಮ್ಮ ಬಾಯಲ್ಲಿ, ನಮ್ಮ ಹೃದಯದಲ್ಲಿ, ನಮ್ಮ ಕುಟುಂಬಗಳಲ್ಲಿ ಯೇಸುವಿನ ಸ್ತುತಿ ಅಲ್ಲದೇ, ಆತನು ಕೀರ್ತಿಸುವಂಥದ್ದು ಕಾರ್ಯದ ಅಲ್ಲದೇ, ಆತನು ಕೊಂಡಾಡುವಂಥ ಒಂದು ಕಾರ್ಯವಲ್ಲದೇ, ಆತನು ಆರಾಧಿಸುವಂಥ ಒಂದು ಕಾರ್ಯವಲ್ಲದೇ ಬೇರೆ ಬೇರೆ ಮನುಷ್ಯರಿಗಾಗಲಿ ಅಥವಾ ಇನ್ನೊಬ್ಬರಿಗಾಗಲಿ ಹೊಗಳುವಂಥ ಒಂದು ಕಾರ್ಯಗಳು ನಮ್ಮಲ್ಲಿ ಹೆಚ್ಚಾಗಿರಬಾರದು. ನಮ್ಮಲ್ಲಿ ಸಂಪೂರ್ಣವಾಗಿ ಆತನನ್ನೇ, ಯಾಕಂದರೆ ಸಮಸ್ತವು ಆತನ ನಮಗೆ ಕೊಟ್ಟು ಪೂರೈಸ್ತಾ ಇದ್ದಾನೆ, ನಮ್ಮನ್ನು ಪೋಷಿಸ್ತಾ ಇದ್ದಾನೆ, ನಮ್ಮನ್ನು ಕಾಪಾಡ್ತಾ ಇದ್ದಾನೆ. ವರ್ಷದಿಂದ ವರ್ಷಕ್ಕೆ, ತಿಂಗಳಿಂದ ತಿಂಗಳಿಗೆ, ದಿನಗಳಿಂದ ದಿನಕ್ಕೆ, ವಾರಗಳಿಂದ ವಾರಗಳಿಗೆ ಪ್ರಿಯರೇ, ನಮ್ಮನ್ನು ಪ್ರತಿ ಕ್ಷಣವೂ ಕೂಡ ಆತನು ನಮ್ಮ ಜೀವಿತಗಳಲ್ಲಿ ಏನೆಲ್ಲ ಕಾರ್ಯಗಳನ್ನು ಆತನು ಮಾಡಿಕೊಂಡು ಬರ್ತಾ ಇದ್ದಾನೆ. ಹಾಗಾಗಿ ಭಕ್ತನು ಆತನು ದಿನಂಪ್ರತಿ ಆತನು ಕೀರ್ತಿಸುವಂಥ ಒಬ್ಬ ಭಕ್ತನಾಗಿದ್ದನು. ಆತನು ಮಾಡಿರುವಂಥ ಎಲ್ಲ ಉಪಕಾರ ನೆನೆಸಿ ಆತನಿಗೆ ಕೊಂಡಾಡುವಂಥ ಒಬ್ಬ ಭಕ್ತನಾಗಿದ್ದನು. ತನ್ನ ಮನಸ್ಸಿಗೆ ಆತನು ಹೇಳ್ತಾ ಇದ್ದಾನೆ, ನಿನ್ ನನ್ನ ಮನವೇ ಯೆಹೋವನನ್ನು ಕೊಂಡಾಡು, ಆತನನ್ನು ಕೀರ್ತಿಸು, ಆತನನ್ನು ಭಜಿಸು, ಆತನನ್ನು ಮಹಿಮೆಪಡಿಸು.
ಹೌದು, ಇವತ್ತು ನಮ್ಮ ಮನಸ್ಸು, ನಾವು ನಮ್ಮ ಮನಸ್ಸಿಗೆ, ನಮ್ಮ ಆತ್ಮಕ್ಕೆ ನಾವೇನು ಹೇಳ್ತಾ ಇದ್ದೇವೆ? ನಾವು ಅನೇಕ ಕಾರ್ಯಗಳನ್ನು ಹೇಳುವುದ್ರೊಳಗಡೆ ಹೇಳುವುದರಲ್ಲಿ ನಾವು ಸಮಯ ಇರುವಾಗಲೆಲ್ಲ ಭಕ್ತನಾಗಿರುವಂಥ ದಾವೀದನಿಗೆ ಎಷ್ಟೆಲ್ಲ ಒಂದು ಜವಾಬ್ದಾರಿಕೆ ಇದೆ, ದೊಡ್ಡ ರಾಜನಾತನು, ಎಷ್ಟೆಲ್ಲ ಜವಾಬ್ದಾರಿಗಳಿದೆ. ಆದರೂ ಆ ಜವಾಬ್ದಾರಿಗಳ ಮಧ್ಯದಲ್ಲಿ ಆತನು, ನಾವು ಕೀರ್ತನೆಗಳ ಪುಸ್ತಕ ನೂರ ಹತ್ತೊಂಬತ್ತನೇ ಅಧ್ಯಾಯದ ನೂರ ಅರವತ್ನಾಲ್ಕನೇ ವಚನದಲ್ಲಿ, ನಿನ್ನ ನೀತಿ ವಿಧಿಗಳಿಗೋಸ್ಕರವಾಗಿ ನಾನು ದಿನಕ್ಕೆ ಏಳಾವರ್ತಿ ನಿನ್ನ ನಾನು ಕೊಂಡಾಡ್ತೀನಿ ಎಂಬುದಾಗಿ ಹೇಳುವಂಥ ಒಬ್ಬ ಭಕ್ತನು. ಪ್ರಿಯರೇ, ಇವತ್ತು ನಾವು ಎಷ್ಟೇ ದೊಡ್ಡವರಾಗಿರ್ಬೋದು, ಎಷ್ಟೆಲ್ಲ ಜವಾಬ್ದಾರಿಗಳು ನಮಗೆ ಇರ್ಬೋದು, ಎಷ್ಟು ಒಂದು ಸ್ಥಾನದಲ್ಲಿ ನಾವಿರ್ಬೋದು, ಘನ ಸೇವಕರು ನಾವಾಗಿರ್ಬೋದು, ಹಿರಿಯ ಸಭೆ ಹಿರಿಯರಾಗಿರ್ಬೋದು, ದೇವರ ಮಕ್ಕಳಾಗಿರ್ಬೋದು, ಚಿಕ್ಕವರು, ಯವನಸ್ಥರು, ನಾವು ಯಾರೇ ಆಗಿರಲಿ, ಎಂಥ ಒಂದು ಜವಾಬ್ದಾರಿಕೆಗಳು ನಮಗಿರಲಿ, ಅದರ ಮಧ್ಯದಲ್ಲಿ ಅದರ ಮಧ್ಯದಲ್ಲಿ ಕ್ಷಣ ಕ್ಷಣವೂ ನಾವು ಒಂದೊಂದು ಗಳಿಯು, ಒಂದೊಂದು ಆಯುಷ್ಕಾಲ, ಒಂದೊಂದು ವರ್ಷವನ್ನು ನಾವು ದಾಟ್ತಾ ಇದ್ದೀವಿ ಅಂತಂದರೆ, ಒಂದೊಂದು ದಿನವನ್ನು ದಾಟ್ತಾ ಇದ್ದೀವಿ ಅಂತಂದರೆ ಅದರ ಹಿಂದೆ ಅದು ದೇವರ ಮಹಾಕಾರ್ಯವಾಗಿದೆ. ಹಾಗಾಗಿ ಭಕ್ತನು ತುಂಬು ಹೃದಯದಿಂದ ದೇವರನ್ನು ಆತನು ದಿನಂಪ್ರತಿ ನಾನು ಕೀರ್ತಿಸ್ತೇನೆ. ಯಾವ ರೀತಿಯಲ್ಲಿ ನಾವು ದಿನಂಪ್ರತಿ ನಾವು ನಾವೇನು ಮಾಡ್ತೇವೆ, ನಮ್ಮ ಶರೀರಕ್ಕೆ ಬೇಕಾಗಿರುವಂಥ ಕಾರ್ಯಗಳನ್ನು ನಾವು ಅದು ಮರೆಯದೆ ಅದನ್ನು ನಾವೇನು ಮಾಡ್ತೇವೆ, ನಮ್ಮ ಶರೀರಕ್ಕೆ ಪೂರೈಸುವಂತರಾಗಿದ್ದೇವೆ. ಹಾಗೆ ದಿನಂಪ್ರತಿ ದೇವರು ಸಂತೋಷ ಪಡುವಂಥ ಆ ಒಂದು ಕಾರ್ಯವು, ಆ ಮೌಲ್ಯವು ಇವತ್ತು ನಾನು, ನನ್ನ ಮನೆಯವರು ಎಷ್ಟೆಲ್ಲ ನಾವಿದ್ದೀವೋ, ಎಷ್ಟೆಲ್ಲ ಎಷ್ಟೆಲ್ಲ ನಾವು ಕುಟುಂಬದಲ್ಲಿ ನಾವಿದ್ದೀವೋ, ಏನೆಲ್ಲ ನಾವು ಆತನಿಂದ ನಾವು ಅನುಭವಿಸ್ತಾ ಇದ್ದೀವೋ, ಅನುಭವಿಸಲ್ಪಡುತ್ತಿರುವಂಥ ನಾವೆಲ್ಲರೂ ಕೂಡ ನಾವು ಮನುಷ್ಯರಿಗೆ ಅಥವಾ ಯಾರಿಗೋ ಯಾರಿಗೋ ನಾವು ಹೊಗಳುವುದಕ್ಕಿಂತಲೂ ಆ ದಿನಂಪ್ರತಿ ಅನುಗ್ರಹಿಸುವಂತಹ ನಮಗೆ ಆಯುಷ್ಕಾಲವನ್ನು, ನಮಗೆ ಆರೋಗ್ಯವನ್ನು, ನಮಗೆ ಆಹಾರವನ್ನು, ನಮಗೆ ನೀರು, ನಮಗೆ ಗಾಳಿ, ಸಮಸ್ತವು ಸಮಸ್ತ ನಮಗೆ ಅನುಗ್ರಹಿಸಿ ನಮಗೆ ಆಯುಷ್ಕಾಲವನ್ನು ಕೊಟ್ಟು ವರ್ಷದಿಂದ ವರ್ಷಕ್ಕೆ ಮುಂದೆ ಸಾಗಲ್ಪಡಿಸ್ತಿರುವಂತಹ ದೇವರನ್ನು ನೀನು ನಾನು ಕೂಡ ನಾವೆಲ್ಲರೂ ಕುಟುಂಬ ಕುಟುಂಬವಾಗಿ ಪ್ರತಿ ದಿವಸ ನಾವು ಕೇವಲ ಚರ್ಚಿಗೆ ಹೋದಾಗ ಮಾತ್ರವೇ ಅಲ್ಲ, ಅಥವಾ ಕರ್ತನ ಮೇಜಿಗೆ ಹೋದಾಗ ಮಾತ್ರವೇ ಅಲ್ಲ, ಅಥವಾ ಕ್ರಿಸ್ಮಸ್ ಬಂದಾಗ ಮಾತ್ರವೇ ಅಲ್ಲ, ಹೊಸ ವರ್ಷ ಬಂದಾಗ ಮಾತ್ರವೇ ಅಲ್ಲ, ಅಥವಾ ಸೇವಕರು ನಮ್ಮ ಮನೆಗೆ ಬಂದಾಗ ಮಾತ್ರವೇ ಅಲ್ಲ. ನನ್ನ ಪ್ರಿಯ ದೇವರ ಮಕ್ಕಳೇ, ನನ್ನ ಉಸಿರಲ್ಲಿ ನನ್ನ ಒಂದು ಆ ಒಂದು ಆ ಭಕ್ತಿಯ ಆ ವೈರಾಗ್ಯದಲ್ಲಿ ಈ ಕೀರ್ತಿಸುವಂಥದ್ದು, ದಿನಂಪ್ರತಿ ಕೀರ್ತಿಸುವಂಥದ್ದು, ಸ್ತುತಿಸುವಂಥದ್ದು, ಭಜಿಸುವಂಥದ್ದು, ಆರಾಧಿಸುವಂಥದ್ದು, ಇವೆಲ್ಲವೂ ಆ ಪದಗಳು ಸ್ವಲ್ಪ ಬೇರೆ ಬೇರೆ ಆಗಿದ್ದರೂ ಕೂಡ ಅದರಲ್ಲಿರುವಂಥ ಒಂದು ಅರ್ಥವು ಇವೆಲ್ಲ ಒಂದು ಪದಗಳಿಗೆ ಹತ್ ಹತ್ತಿರವಾಗಿರುವಂಥ ಅರ್ಥಗಳನ್ನು ಅದು ಕೊಡುವಂಥದ್ದಾಗಿದೆ. ಹಾಗಾಗಿ ತುಂಬು ಹೃದಯದಿಂದ ಸಂತೋಷದಿಂದ ನಾವೆಲ್ಲರೂ ಕೂಡ ಪ್ರತಿ ದಿವಸ ಪ್ರತಿ ದಿವಸ ದೇವರನ್ನು ಸ್ತುತಿಸುತ್ತಾ, ಕೀರ್ತಿಸುತ್ತಾ, ಆರಾಧಿಸುತ್ತಾ, ಮಹಿಮೆಪಡಿಸುತ್ತಾ, ಘನಪಡಿಸುತ್ತಾ, ಆತನನ್ನು ಕೊಂಡಾಡುತ್ತಾ, ಆತನ ಹಾಡುಗಳು ನಮ್ಮ ಮೊಬೈಲಲ್ಲಿ ಇರಲಿ, ಆತನ ಹಾಡುಗಳೇ ನಾವು ಹೆಚ್ಚಾಗಿ ಎಷ್ಟೋ ಬೇರೆ ಬೇರೆ ಮೊಬೈಲ್ ಅಂತ ಮೇಲೆ ಎಲ್ಲವೂ ಕೂಡ ಅದರಲ್ಲಿ ಇದೆ, ಆದರೆ ಹೆಚ್ಚಾಗಿ ದೇವರ ಮಾತುಗಳನ್ನು ಕುರಿ ಕೂಡಿ ಕೂಡಿರುವಂತಹ ಆ ಒಂದು ಸ್ತುತಿಯನ್ನು ನಾವು ಆ ಒಂದು ಕಾರ್ಯದಲ್ಲಿ ಆನಂದ ಪಡುವರಾಗಿ, ಅದನ್ನು ಭಜ ಸ್ತುತಿಸುವರಾಗಿ, ಸೇವಿಸುವರಾಗಿ ನಾವು ಮುಂದೆ ಮುಂದೆ ಸಾಗಿ, ಆವಾಗ ದೇವರ ದಯೆ, ದೇವರ ಕರುಣೆ, ದೇವರ ಆಶೀರ್ವಾದ ನಮ್ಮ ಮೇಲೆ ಇನ್ನೂ ಹೆಚ್ಚಾಗಿ ನಮಗಿರುವಂಥ ನಮ್ಗೆ ಬೇಕಾಗಿರುವಂಥ ಆಶೀರ್ವಾದಗಳನ್ನು ಆತನು ನೋಡಿ ಆತನು ಸಂತೋಷಪಟ್ಟು ನಮಗೆ ಆತನು ತುಂಬಿಸುವಂತನಾಗಿದ್ದಾನೆ. ದೇವರಿಗೆ ಮಹಿಮೆ ಆಗಲಿ. ಹಾಗಾಗಿ ನನ್ನ ಪ್ರಿಯ ದೇವರ ಭಕ್ತರೇ, ನಾವೆಲ್ಲರೂ ಕೂಡ ದಿನಂಪ್ರತಿ ದಿನಂಪ್ರತಿ ನನ್ನ ಬಾಯಲ್ಲಿ ಆತನನ್ನು ಸ್ತುತಿ, ಆತನ ಕೀರ್ತಿಸಿ, ಘನಪಡಿಸಿ ನಾವು ಮುಂದೆ ಸಾಗುವುದಾದರೆ ಆತನೆಷ್ಟು ಸಂತೋಷ ಪಡುವಂತನಾಗಿದ್ದಾನೆ. ದೇವರಿಗೆ ಮಹಿಮೆ ಆಗಲಿ. ಯಾಕಂದ್ರೆ ನಮ್ಮ ಮನೆಯವರೆಲ್ಲರೂ ಕೂಡ ಕೆಲವೊಂದು ಮನೆಗಳಲ್ಲಿ ಒಬ್ಬರು ಸಿನಿಮಾ ಹಾಡುಗಳನ್ನು ಹಾಡುವಂಥದ್ದು, ಇನ್ನು ಕೆಲವರು ರಾಜಕಾರಣಿ ವ್ಯಕ್ತಿಗಳನ್ನು ಹೊಗಳುವಂಥದ್ದು, ಇನ್ನೊಬ್ಬರು ಇನ್ನೊಬ್ಬರು ಇನ್ನೊಬ್ಬರನ್ನು ನಾವು ಹೊಗಳ್ತಾ ಇರುವಂಥವರಾಗಿರ್ತೇವೆ. ಆದರೆ ಆತನ ಕೆಲವೊಂದು ಸಲ ನಾವು ಮರಿತಾ ಇರ್ತೇವೆ. ಮರಿಬಾರ್ದು, ಮರಿಬಾರ್ದು ಪ್ರಿಯರೇ. ದೇವರಿಗೆ ಮಹಿಮೆ ಆಗಲಿ. ಈ ಮಾತುಗಳನ್ನು ಇನ್ನೊಂದು ಸಾರಿ ನಿಮ್ಮೊಟ್ಟಿಗೆ ಹಂಚೋದಕ್ಕೆ ದೇವರು ಕೃಪೆ ಮಾಡಿಕೊಟ್ರು. ನೀವೆಲ್ಲರೂ ಕೂಡ ತುಂಬ ಹೃದಯದಿಂದ ನೀವು ಆಲಿಸಿದ್ರಿ ಎಂದು ನಾನು ನಂಬ್ತೇನೆ. ಓಕೆ, ನಾವೆಲ್ಲರೂ ಕೂಡ ಮರೆಯದೆ ಮತ್ತೆ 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 ದಿನಾಲು ದಿನಾಲು ಆತನ ಕೀರ್ತಿಸುತ್ತಾ ಆತನ ಶ್ರೇಷ್ಠದ ಆಶೀರ್ವಾದಗಳಿಗೆ ಪಾತ್ರ ಆಗಬೇಕೆಂಬುದಾಗಿ ಹೇಳುತ್ತಾ ಈ ಮಾತುಗಳನ್ನು ನಾನು ಮುಗಿಸುವಂತನಾಗಿದ್ದೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಿ ಘನಪಡಿಸಿ ಮುನ್ನಡೆಸಲಿ. ಆಮೇನ್. Thank you. God bless you.